ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇರೋದು ಪಿಜ್ಜಾ ದೋಸೆ. ಪಿಜ್ಜಾ ದೋಸೆ ಯಾವ ರೀತಿ ಮಾಡ್ತೀವಿ, ಹೇಗೆ ಮಾಡ್ತೀವಿ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವು ಪಿಜ್ಜಾ ದೋಸೆ ಮಾಡಲು ಬೇಕಾಗಿರೋ ಸಾಮಗ್ರಿಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ. ಈಗ ನಾವು ಟೊಮೊಟೊನ ಟೊಮೊಟೊನ ಕಟ್ ಮಾಡ್ಕೊಳ್ತಾ ಇದ್ದೀವಿ, ಸ್ಲೈಸು.
ಯಾವ ಕಟ್ ಮಾಡ್ತಾ ಇದೆಯಲ್ಲ ಆಂಗಲ್ ಬೇರೆ ಆಂಗಲ್.
ಈಗ ನಮ್ಮ ಎಂದಿನಂತೆ ನಮ್ಮ ದೋಸೆ ಪ್ಯಾಟರ್ನ್ ರೆಡಿ ಇದೆ. ಅದನ್ನ ಸ್ವಲ್ಪ ಪಿಜ್ಜಾ ಹಾಕ್ತೀವಲ್ಲ ಆ ತರ ಸ್ವಲ್ಪ ದಪ್ಪನೆ ಅದಂತ ಹಾಕಿದೀವಿ. ಈಗ ಇದ್ರ ಮೇಲೆ ಯಾವ ರೀತಿ ಡಿಸೈನ್ ಮಾಡ್ತೀವಿ ಅದೇನೆ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೋಡಿ, ನಾವು ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮೊಟೊ ಟೊಮೊಟೊ ಕ್ಯಾಪ್ಸಿಕಮ್, ಈರುಳ್ಳಿ ಈರುಳ್ಳಿ ಆನಂತರ ಅದ್ರ ಮೇಲೆ ಸ್ವಲ್ಪ ಎಂದಿನಂತೆ ಆಯಿಲ್ ಹಾಕ್ತಾ ಇದೀವಿ. ಆಯ್ತು ಸ್ನೇಹಿತರೆ, ಈಗ ಒಂದ್ ಸೈಡ್ ಭಾಗ ಬೆಂದಿದೆ, ಈಗ ಇನ್ನೊಂದ್ ಕಡೆ ಬೇಯಬೇಕು. ಈಗ ಉಲ್ಟಾ ಮಾಡ್ತಾ ಇದೀವಿ ಇದನ್ನ. ನಾವು ದೋಸೆನ ದಬಾಕಿದ್ದೇವೆ, ಇದನ್ನು ಕೂಡ ತುಂಬಾ ಚೆನ್ನಾಗಿ ಬೇಯಿಸ್ಬೇಕು. ಈಗ ಉಲ್ಟಾ ಮಾಡಿದ್ದೇವೆ, ಯಾಕಂದ್ರೆ ಈಗ ನಾವು ಒಂದು ಭಾಗದಲ್ಲಿ ಬೇಯಿಸಿದಾಗ ಬರೀ ದೋಸೆ ಮಾತ್ರ ಬೇಯುತ್ತದೆ. ಈಗ ನಾವು ದಬಾಕಿ ಬೇಯಿಸುತ್ತಿರೋದ್ರಿಂದ ಟೊಮೊಟೊ, ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲ ಬೇಯಬೇಕು ಅಂತಂದ್ರೆ ಈ ಭಾಗದಲ್ಲಿ ನಾವು ಚೆನ್ನಾಗಿ ಬೇಯಿಸ್ಬೇಕು. ಈಗ ಇದನ್ನ ಅಂತ ಹೇಳುವ ಹಾಗೆ ನಮ್ಮ ದೋಸೆಯಲ್ಲಿ ಮೂರು ರಂಧ್ರವನ್ನು ಓಪನ್ ಮಾಡಿದ್ದೇವೆ. ಏಕೆ ಅಂತಂದ್ರೆ ಈ ದೋಸೆಯ ಹಬೆ ಎಲ್ಲೂ ತಗೊಳಕಾಗಬಾರ್ದು ಅನ್ನೋ ಹಾಗೆ ಹಬೆ ಈಚೆ ಬರಬೇಕು. ನೋಡಿ ಸ್ನೇಹಿತರೆ, ನಾವು ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದೀವಿ ಯಾವ ರೀತಿ ಹಬೆ ಬರ್ತಿದೆ ಅಂತ. ಈ ಪಿಜ್ಜಾ ದೋಸೆ ತುಂಬಾನೇ ಪಾಪ್ಯುಲರ್ ಆಗಿದೆ, ತುಂಬಾ ಕಡೆ ತುಂಬಾ ವೆರೈಟಿ ಆಗಿ ಮಾಡ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ಮಾಡಿ ನಾವು ಕಲ್ತಿರೋದನ್ನ ನಾವು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀವಿ. ಇಷ್ಟ ಆದಲ್ಲಿ like and comment and share ಮಾಡೋದ ಮರ್ಕಬೇಡಿ, ಮತ್ತೆ ಸಬ್ಸ್ಕ್ರೈಬರ್ ಅಂತೂ ಮಾಡ್ಲೇಬೇಕು. ಆ ಹಿಂಬದಿ ಮುಂಬದಿ ಭಾಗ ಕೂಡ ಬೆಂದಿದೆ. ಇದನ್ನ ನಾವು ದಬಾಕಲು ರೆಡಿ ಇದ್ದೇವೆ. ನಮ್ಮ ಕ್ಯಾಮ್ರಾಮನ್ ಅವರು ಕೂಡ ತುಂಬಾನೇ ಆತರ ಮಾಡ್ತಿದ್ದಾರೆ. ಆ ಸ್ನೇಹಿತರೆ, ಈಗ ರೆಡಿ ಇದೆ. ನಾವು ಇದಕ್ಕೆ ಟೊಮೊಟೊ ಕೆಚಪ್ ಟೊಮೊಟೊ ಕೆಚಪ್ ನ ತುಂಬಾನೇ ನೀಟಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೇವೆ.
Next chilli ketchup, chilli sauce ಅಥವಾ ಚಿಲ್ಲಿ ಕೆಚಪ್ ನಿಮ್ಮಲ್ಲಿ ಏನಿರುತ್ತೆ ಅದನ್ನ ಯೂಸ್ ಮಾಡಿ. ನಾವು ಸ್ವಲ್ಪ ಇದ್ರ ಮೇಲೆ ನಮ್ಮ ನಾಟಿ ಸ್ಟೈಲ್ ಇರ್ಬೇಕಾಗಿರೋದ್ರಿಂದ ಸ್ವಲ್ಪ ಕೆಂಪು ಚಟ್ನಿನೂ ಕೂಡ ಹಾಕ್ತಾ ಇದ್ದೇವೆ, ರುಚಿ ಸಿಗ್ಲಿ ಅಂತ. ನಾವೆಂದು ಮರೆಯದ ಸೊಪ್ಪು ಕೊತ್ತಂಬರಿ ಸೊಪ್ಪು ಕ್ಯಾರೆಟ್ ಹಾಕ್ತಾ ಇದ್ದೇವೆ. ಈಗ ಇದು ರೆಡಿ ಇದೆ. ಇದನ್ನ ನಾವು ಯಾವ ರೀತಿ ಕಟ್ ಮಾಡೋಣ ಬನ್ನಿ. ಪಿಜ್ಜಾ ಆಗಿರೋದ್ರಿಂದ ನಾವು ಇದನ್ನ ಪಿಜ್ಜಾ ಸ್ಟೈಲ್ ಕಟ್ ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ವೀಕ್ಷಕರು ಬೇಜಾರ್ ಮಾಡ್ಕೊಳಲ್ವಾ, ಅದಕ್ಕೋಸ್ಕರ ನಾವು ಇದನ್ನ ಪಿಜ್ಜಾ ತರನೇ ಕಟ್ ಮಾಡೋಣ. ಹೋಟೆಲ್ ನಲ್ಲಿ ರೆಡಿ ಇರುವಂತ ಪಿಜ್ಜಾವನ್ನು ಹೋಟೆಲ್ನಲ್ಲಿರುವಂತ ಪಿಜ್ಜಾವನ್ನು ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೇವೆ. ಯಾವ ರೀತಿ ಇದೆ, ಹೇಗಿದೆ ಎಂದು ರುಚಿ.
ನಮ್ಮಣ್ಣ ಹವಿ ತಿಂದು ಹೇಳ್ತಾರೆ.
ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಪಿಜ್ಜಾ ದೋಸೆಯನ್ನು ಮಾಡುವುದು ಯಾವ ರೀತಿ ಎಂದು ತೋರಿಸ್ಕೊಟ್ಟಿದ್ದೇವೆ. ಈಗ ನೀವು ಮಾಡ್ಬೇಕಾಗಿರೋ ಕೆಲಸ ಏನು? ನೀವು ಮಾಡ್ಬೇಕಾಗಿರೋ ಕೆಲಸ ಏನು? ನಾವು ಮಾಡಿ ತೋರಿಸಿ, ನಾವು ರುಚಿಯಾಗಿದೆ ನಾವು ತಿಂದು ನೋಡ್ತೀವಿ. ನೀವು ನೆಕ್ಸ್ಟ್ ಮಾಡ್ಬೇಕಾಗಿರೋ ಕೆಲಸ ನೀವು ಟ್ರೈ ಮಾಡಿ, ನೀವು ತಿನ್ನಿ. ಚೆನ್ನಾಗಿದ್ರೆ ಇಷ್ಟ ಆದಲ್ಲಿ like and comment and subscribe ಮಾಡ್ಕೊಳ್ಳಿ. ಸದ್ಯಕ್ಕೆ ನಾವು ಹೋಗಿ ಬರ್ತೇವೆ. ಟಾಟಾ, ಬೈ ಬೈ. ಮತ್ತೆ ಸಿಗೋಣ, ಮತ್ತೊಮ್ಮೆ ಸಿಗೋಣ, ಮಗದೊಮ್ಮೆ ಸಿಗೋಣ.